ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಮಯ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಬಂಧುಗಳೇ, ಶಾಪವನ್ನು ಅಪಶಕುನವೆಂದು ಭಾವಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಋಷಿಗಳು, ಮುನಿಗಳು, ದೇವಾದಿ ದೇವತೆಗಳು ಶಾಪ ನೀಡುವ ಶಕ್ತಿಯನ್ನು ಹೊಂದಿದ್ದರು. ಅವುಗಳಲ್ಲಿ ಬಹಳಷ್ಟು ಶಾಪಗಳು ನಿಜವಾದ ಉದಾಹರಣೆಗಳು ಹಲವಾರಿವೆ. ಅವುಗಳಲ್ಲೊಂದು ಹೂಹೂ ಎಂಬ ಗಂಧರ್ವನಿಗೆ ನೀಡಿರುವ ಶಾಪ. ಆ ಶಾಪವಾದರೂ ಯಾವುದು? ಆ ಶಾಪವನ್ನು ನೀಡಿದವರು ಯಾರು? ಆ ಶಾಪದ ಪರಿಣಾಮವೇನಾಯಿತು ಎಂಬ ವಿಚಾರವೇ ಇಂದಿನ ಸಂಚಿಕೆಯ ವಿಷಯ. ಬನ್ನಿ ಬಂಧುಗಳೇ, ಆ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಒಂದು ದಿನ ದೇವಲೋಕದ ಗಂಧರ್ವ ಹೂಹೂ ಎಂಬಾತ ಭೂಮಿಗಿಳಿದು ಬಂದು ಒಂದು ಸುಂದರವಾದ ಉದ್ಯಾನವನದಲ್ಲಿ ವಿಹರಿಸ್ತಾ ಇದ್ದ. ಆ ಸಂದರ್ಭದಲ್ಲಿ ಅವನೆದುರಿಗೆ ದೇಗುಲ ಋಷಿಗಳು ಬರುತ್ತಾರೆ. ಅವರು ವಯೋಸಹಜವಾಗಿ ವೃದ್ಧಾಪ್ಯದಿಂದ ಕೃಶರಾಗಿ ಕುರೂಪಿಯಾಗಿ ಕಾಣ್ತಾ ಇದ್ದರು. ಅವರನ್ನು ಕಂಡ ಹೂಹೂ ಅಪಹಾಸ್ಯ ಮಾಡಿ ನಕ್ಕು ಬಿಟ್ಟ. ಇದರಿಂದ ಕ್ರೋಧಗೊಂಡ ದೇವಲರು ಹೂಹೂಗೆ ನೀನು ಕ್ರೂರ ಜಂತುವಾದ ಮೊಸಳೆಯಾಗು ಎಂದು ಶಾಪವನ್ನು ನೀಡಿಬಿಡುತ್ತಾರೆ. ಆಗ ತನ್ನ ತಪ್ಪಿನ ಅರಿವಾಗಿ ಹೂಹೂ ಪರಿಪರಿಯಾಗಿ ದೇಗುಲರ ಕಾಲಿಗೆ ಬಿದ್ದು ಕ್ಷಮೆಯನ್ನ ಕೇಳಿದಾಗ ದೇವಲರಿಗೆ ಕರುಣೆ ಬಂದು, ನನ್ನ ಶಾಪ ಸುಳ್ಳಾಗದು, ನೀನು ಮೊಸಳೆಯಾಗಿ ಜನ್ಮ ತಾಳಿದಾಗ ನಿನ್ನಂತೆ ಶಾಪಗ್ರಸ್ತವಾದ ಒಂದು ಆನೆಯ ಕಾಲನ್ನ ನೀನು ಹಿಡಿ. ಆ ಪುಣ್ಯಾತ್ಮನ ಪ್ರಾರ್ಥನೆಗೆ ಒಲಿದು ಶ್ರೀ ಮಹಾವಿಷ್ಣುವು ಅವನನ್ನ ಉದ್ಧರಿಸಲು ಬರುತ್ತಾನೆ. ಆಗ ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆಗ ಹೂಹೂ ಗಂಧರ್ವನು ಬೃಹದಾಕಾರದ ಮೊಸಳೆಯಾಗಿ ತ್ರಿಕೂಟ ಪರ್ವತದ ಅರಣ್ಯದ ಮಧ್ಯೆ ಋತುಮಂಥ ಎಂಬ ಸರೋವರದಲ್ಲಿ ವಾಸಿಸತೊಡಗುತ್ತಾನೆ. ಒಮ್ಮೆ ಶಾಪಗ್ರಸ್ತ ಗಜೇಂದ್ರನು ತನ್ನ ಪರಿವಾರ ಸಮೇತ ಅದೇ ಸರೋವರದಲ್ಲಿ ವಿಹರಿಸಿ ದಡಕ್ಕೆ ಬರುವ ಸಂದರ್ಭದಲ್ಲಿ ಮೊಸಳೆಯಾಗಿದ್ದ ಹೂಹೂ ಗಂಧರ್ವ ಗಜೇಂದ್ರನೆಂಬ ಆನೆಯ ಕಾಲನ್ನ ಹಿಡಿದು ಬಿಡುತ್ತಾನೆ. ಗಜೇಂದ್ರ ಮೊಸಳೆಯ ಹಿಡಿತದಿಂದ ಬಿಡಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ಸಾಧ್ಯವಾಗುವುದೇ ಇಲ್ಲ. ಆಗ ನೋವಿನಿಂದ ಗಜೇಂದ್ರ ಮರಣ ಸಂಕಟದಿಂದ ತೊಳಲಾಡುತ್ತಾ ಶ್ರೀ ಮಹಾವಿಷ್ಣುವಿನ ಪ್ರಾರ್ಥನೆಯನ್ನ ಮಾಡುತ್ತಾನೆ. ಆಗ ಗರುಡ ವಾಹನನಾಗಿ ಶ್ರೀ ಮಹಾವಿಷ್ಣುವು ಬಂದು ಸುದರ್ಶನ ಚಕ್ರದಿಂದ ಮೊಸಳೆಯನ್ನ ಕತ್ತರಿಸುತ್ತಾನೆ. ಅದರೊಳಗಿಂದ ಹೂಹೂ ಗಂಧರ್ವ ಹೊರಬಂದು ಶ್ರೀ ಮಹಾವಿಷ್ಣುವಿಗೆ ನಮಸ್ಕರಿಸಿ ತನ್ನ ಲೋಕಕ್ಕೆ ಹೊರಟು ಹೋಗುತ್ತಾನೆ. ಹಾಗೆಯೇ ಶಾಪಗ್ರಸ್ತ ಗಜೇಂದ್ರನೂ ಕೂಡ ಶ್ರೀಮನ್ನಾರಾಯಣನ ದರ್ಶನವಾಗಿ ಮೋಕ್ಷವನ್ನು ಪಡೆಯುತ್ತಾನೆ.
ಬಂಧುಗಳೇ, ಈ ಕತೆ ತಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.